ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ವಿಶೇಷವಾಗಿ ಪೂಜೆಯಲ್ಲಿ ಎಣ್ಣೆ ಅಥವಾ ತುಪ್ಪ ಯಾವ ದೀಪವನ್ನು ಬೆಳಗಿಸಬೇಕು, ಹಾಗೆ ಯಾವುದು ಸೂಕ್ತ, ಇದರ ಬಗ್ಗೆ ಶಾಸ್ತ್ರಗಳಲ್ಲಿ ಏನು ಹೇಳಿರ್ತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಪೂಜಾ ಸಮಯದಲ್ಲಿ ದೀಪವನ್ನು ಬೆಳಗಿಸೋದು ಸನಾತನ ಕಾಲದಿಂದಲೂ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದೇ ರೀತಿ ಕೆಲವೊಂದು ಕಾರ್ಯಕ್ರಮಗಳನ್ನು ಕೂಡ ದೀಪ ಹಚ್ಚೋದರ ಮೂಲಕ ಪ್ರಾರಂಭವನ್ನು ಮಾಡ್ತಾರೆ. ಪೂಜೆಯಲ್ಲಿ ದೀಪವಿಲ್ಲದೆ ಯಾರೂ ಕೂಡ ಪೂಜೆಗೆ ಪೂಜೆ ಅನ್ನಿಸ್ಕೊಳ್ಳೋದೇ ಇಲ್ಲ ಅಂತಲೇ ಹೇಳ್ಬೋದು. ಪೂಜಾ ವೇಳೆ ಕೆಲವರು ತುಪ್ಪದ ದೀಪವನ್ನು ಹಚ್ಚಿದರೆ ಇನ್ನು ಕೆಲವರು ಎಣ್ಣೆಯ ದೀಪಗಳನ್ನು ಕೂಡ ಹಚ್ಚೋದನ್ನು ನಾವು ನೋಡಿರ್ತೀವಿ. ಎಣ್ಣೆಯಲ್ಲೂ ಹಲವು ಬಗೆಯ ಎಣ್ಣೆ ದೀಪಗಳನ್ನು ಬೆಳಗಿಸ್ತಾರೆ. ಎಣ್ಣೆ ದೀಪ ಹಚ್ಚೋದರ ಅರ್ಥ ಏನು, ಪೂಜೆಯ ಸಮಯದಲ್ಲಿ ತುಪ್ಪದ ದೀಪ ಹಚ್ಚೋದು ಏಕೆ, ಅಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಶಾಸ್ತ್ರ ಪ್ರಕಾರ ಶಾಸ್ತ್ರಗಳಲ್ಲಿ ಏನು ಹೇಳಿರ್ತಾರೋ ಅದನ್ನೇ ನಾನು ತಿಳಿಸ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ದೀಪದ ಬಗ್ಗೆ ಕೆಲವೊಂದು ಇಷ್ಟು ಮಾಹಿತಿಯನ್ನು ಕೊಟ್ಟಿರ್ತೀನಿ. ಹಾಗೆ ಮತ್ತು ಇನ್ನೂ ಕೆಲವರಿಗೆ ಕೆಲವು ವಿಷಯಗಳ ಬಗ್ಗೆ ಗೊತ್ತಿರೋದಿಲ್ಲ, ಅದರ ಬಗ್ಗೆ ನಾ ಇಲ್ಲಿ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಪೂಜಾ ಕೋಣೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ತುಪ್ಪ, ಎಣ್ಣೆ, ಸಾಸಿವೆ, ಎಳ್ಳು ಅಥವಾ ಮಲ್ಲಿಗೆ ಎಣ್ಣೆ, ಅದೇ ರೀತಿ ಇನ್ನೂ ಹಲವು ವಿಧದ ಎಣ್ಣೆಗಳು ನಾವು ದೀಪವನ್ನು ಬೆಳಗಿಸೋದು ಸಂಪ್ರದಾಯ ಕೂಡ ಅದೇ. ಪ್ರತಿಯೊಂದರ ಹಿಂದೆ ದೀಪ ಬೆಳಗಿಸೋದ್ರ ಹಿಂದೆ ಒಂದು ವಿಭಿನ್ನವಾದ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಸನಾತನ ಧರ್ಮದಲ್ಲಿ ತುಪ್ಪದ ದೀಪವನ್ನು ಅತ್ಯಂತ ಮಂಗಳಕರ ಅಂತ ಹೇಳಿ ನಾವು ಪರಿಗಣಿಸ್ತೀವಿ. ಆದರೆ ಎಣ್ಣೆ ದೀಪಕ್ಕಿಂತ ತುಪ್ಪದ ದೀಪ ಹೆಚ್ಚು ದುಬಾರಿ ಆಗಿರ್ತದೆ. ಆದ್ದರಿಂದ ಹೆಚ್ಚು ಜನರೇನು ಮಾಡ್ತಾರೆ, ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ದೀಪಗಳನ್ನು ಅವರು ಬೆಳಗಿಸ್ತಾರೆ. ಪೂಜೆಯಲ್ಲಿ ಎಣ್ಣೆ ಅಥವಾ ತುಪ್ಪ ಯಾವ ದೀಪ ಬೆಳಗಿಸೋದು ಸೂಕ್ತ ಅಂದರೆ, ಸನಾತನ ಧರ್ಮ ಗ್ರಂಥಗಳಲ್ಲಿ ನೋಡಬೇಕು ಅಂದರೆ ದೇವರು ಬಲಭಾಗದಲ್ಲಿ ತುಪ್ಪದ ದೀಪ ಅಥವಾ ಎಡಭಾಗದಲ್ಲಿ ಎಣ್ಣೆ ದೀಪವನ್ನು ಬೆಳಗಿಸೋದು ಮಂಗಳಕರ ಅಂತಲೇ ಹೇಳ್ತೀನಿ. ದೇವರ ಕಡೆಯಿಂದ ಬಲಭಾಗ, ನಮ್ಮ ಕಡೆಯಿಂದ ಹಚ್ಚೋದಾದರೆ ನಮ್ಮ ಎಡಭಾಗ ಅಂತಲೇ ಹೇಳ್ತೀನಿ. ಅದೇ ರೀತಿ ಬಿಳಿ ಬತ್ತೆಯಿಂದ ಬಿಳಿ ಬತ್ತಿ ತುಪ್ಪ ಅಂತ ಏನು ಹೇಳ್ತಿಲ್ಲ, ಈ ತುಪ್ಪವನ್ನು ಬೆಳಗಿಸಬೇಕು. ಈ ರೀತಿ ಬೆಳಕನ್ನು ಹೂವಿನ ಬೆಳಕ ಅಂಥೇಳಿ ನಾವು ಶಾಸ್ತ್ರಗಳಲ್ಲಿ ಹೇಳಿರ್ತಾರೆ. ಪೂಜಾ ವೇಳೆ ವಿಶೇಷವಾದ ಫಲಗಳನ್ನು ಪಡಿಬೇಕು ಅಂದರೆ ನೀವು ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಿದರೆ ಅದಕ್ಕೆ ಕೆಂಪು ಅಥವಾ ಹಳದಿ ದೀಪವನ್ನು ಜೋಡಿಸಬೇಕು. ತುಪ್ಪದ ದೀಪವನ್ನು ಎಲ್ಲ ದೇವರುಗಳು ಮತ್ತು ದೇವತೆಗಳಿಗೆ ಸಮರ್ಪಿಸಲಾಗ್ತದೆ. ಆದರೆ ಪ್ರಧಾನ ದೇವರಿಗೆ ಎಣ್ಣೆ ದೀಪವನ್ನು ಬೆಳಗಿಸಲಾಗ್ತದೆ. ಭೈರವನಿಗೆ ಪೂಜೆ ವೇಳೆಗೆ ಸಾಸಿವೆ ಎಣ್ಣೆ ದೀಪವನ್ನು, ತುಪ್ಪದ ದೀಪಗಳನ್ನು ಎಲ್ಲ ದೇವರು ಮತ್ತು ದೇವತೆಗಳಿಗೆ ನಾವು ಸಮರ್ಪಿಸಿದರೆ ವಿಶೇಷವಾಗಿ ಈ ಎಳ್ಳೆಣ್ಣೆ ಅಂತ ಏನು ಹೇಳ್ತಿಲ್ಲ, ಅದನ್ನು ಭೈರವನ ಪೂಜೆಗೆ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕು ಎಂಬ ನಿಯಮ ಕೂಡ ಅದ. ಒಂದೊಂದು ದೇವರಿಗೆ ಒಂದೊಂದು ವಿಧವಾದ ಎಣ್ಣೆಯನ್ನು ನಾವು ಉಪಯೋಗವನ್ನು ಮಾಡಬೇಕು ಅಂತಲೇ ಹೇಳ್ತೀನಿ. ಭೈರವನ ಪೂಜೆಗೆ ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಬೇಕು ಅಂತ ಶಾಸ್ತ್ರಗಳಲ್ಲಿ ನಿಯಮ ಕೂಡ ಅದ. ಇಷ್ಟಾರ್ಥಗಳನ್ನು ಪೂರೈಸಲು ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸ್ತೀವಿ. ಆರ್ಥಿಕ ಮುಂಗಟ್ಟಿನಿಂದ ಮುಕ್ತಿಯನ್ನು ಪಡಿಬೇಕು ಅಂದರೆ ತುಪ್ಪದ ದೀಪವನ್ನು ಹಚ್ತೀವಿ. ಇದರಿಂದ ದೇವಾನ್ ದೇವತೆಗಳು ಸಂತುಷ್ಟರಾಗ್ತಾರೆ ಅನ್ನುವಂತಹ ನಂಬಿಕೆ ಕೂಡ ಅದ. ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಮನೆಯಲ್ಲಿ ಹಣದ ಕೊರತೆಯೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ಶನಿ ಸಮಸ್ಯೆಯಿಂದ ಪರಿಹಾರ ಹೊಂದಲು ಸಾಸಿವೆ ಅಥವಾ ಎಳ್ಳು ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಗಂಡನ ದೀರ್ಘಾಯುಷ್ಯ ಆಸೆಯನ್ನು ಈಡೇರಿಸಲು ಮನೆಯ ಪೂಜಾ ಕೋಣೆಯಲ್ಲಿ ಸಾಸಿವೆ ಎಣ್ಣೆ ದೀಪವನ್ನು ಬೆಳಗಿಸಬೇಕು. ಹಾಗೆ ಹನುಮಂತನನ್ನು ಮೆಚ್ಚಿಸಬೇಕು ಅಂದರೆ ಮಲ್ಲಿಗೆ ಎಣ್ಣೆಯ ದೀಪವನ್ನು ಹಚ್ಚಿ ಮಲ್ಲಿಗೆ ಎಣ್ಣೆಯಿಂದ ಉರಿಯುತ್ತಿರುವ ದೀಪವನ್ನು ನೋಡಿ ಹನುಮಂತನಿಗೆ ಸಂತೋಷ ಆಗ್ತದ ಅಂತ ಹೇಳಿ ನಂಬಿಕೆ ಕೂಡ ಅದ. ಅದೇ ರೀತಿ ಶಾಸ್ತ್ರಗಳಲ್ಲಿ ಕೂಡ ಹೇಳಿರ್ತಾರೆ. ಹನುಮಂತನ ವಿಶೇಷ ಆಶೀರ್ವಾದವನ್ನು ಪಡಿಬೇಕು ಅಂದರೆ ಮೂರು ಮೂಲೆಯ ದೀಪವನ್ನು ಹಚ್ಚಬೇಕು ಅಂತಲೇ ಹೇಳ್ತೀವಿ. ಈಗೇನು ನಾ ಸಮಯ ತೋರಿಸಿದಿಲ್ಲ, ಇದರಲ್ಲಿ 4 ತೊಗೊಂಡಾರೆ. ಹಾಗೆ ಮೂರು ಮೂಲೆಯ ದೀಪವನ್ನು ಹಚ್ಚಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಿರ್ತಾರೆ. ಶತ್ರುಗಳಿಂದ ನಾವು ನಿಮ್ಮನ್ನು ರಕ್ಷಿಸಿಕೊಳ್ಬೇಕು ಅಂದರೆ ಭೈರವನಾಥ ಗುಡಿ ಇರ್ತದಲ್ಲ, ಅಲ್ಲಿ ಭೈರವನನ್ನು ಮನೆಯಲ್ಲಂತೂ ಯಾರೂ ಪೂಜೆ ಮಾಡೋದಿಲ್ಲ. ಗುಡಿಗೆ ಹೋಗಿ ಸಾಸಿವೆ ಎಣ್ಣೆ ದೀಪವನ್ನು ಬೆಳಗಿಸಬೇಕು. ಇದರಿಂದ ಸೂರ್ಯದೇವನನ್ನು ಮೆಚ್ಚಿಸಬೇಕು ಅಂದರೆ ಸಾಸಿವೆ ದೀಪವನ್ನು ಕೂಡ ಸೂರ್ಯದೇವನಿಗೆ ಬೆಳಗಬಹುದು. ಶತ್ರುಗಳಿಂದ ನಾವು ಈ ಎಲ್ಲ ಮುಕ್ತಿಯನ್ನು ಪಡಿಬೇಕು ಅಂದರೆ ಭೈರವನ ದೇವಸ್ಥಾನಕ್ಕೆ ಹೋಗಿ ಸಾಸಿವೆ ಎಣ್ಣೆ ದೀಪವನ್ನು ಬೆಳಗ್ರಿ ಅಂತಲೇ ಹೇಳ್ತೀನಿ. ಅದೇ ರೀತಿ ರಾಹು ಮತ್ತು ಕೇತುಗಳ ಗ್ರಹಸ್ಥಿತಿಯನ್ನು ಶಾಂತಗೊಳಿಸಲು ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಹಾಗೆ ಇನ್ನೊಂದು ನಿಮ್ಗೆ ಯಾವ್ದು ಅನುಕೂಲ ಆಗ್ತದೋ ಆ ಎಣ್ಣೆ, ಮೂರು ಎಣ್ಣೆ ಕೂಡಿ ಮಿಶ್ರಣವನ್ನು ಮಾಡಿ ಎಣ್ಣೆಯನ್ನು ಹಾಕಿ ದೀಪವನ್ನು ಬೆಳಗಿಸಿದರೆ ರಾಹು ಕೇತುಗಳ ಗ್ರಹಸ್ಥಿತಿಯನ್ನು ನಾವು ಶಾಂತವನ್ನು ಮಾಡ್ಕೋಬೋದು. ಅದೇ ರೀತಿ ಗಣಪತಿ ಪೂಜೆ ಆಗಲಿ ಅಥವಾ ನಿಮ್ಮ ಮನೆ ಜಗಲಿ ಮೇಲೆ ನೀವೇನು ದಿನನಿತ್ಯ ಪೂಜೆ ಮಾಡ್ತಿರಲ್ಲ, ದೇವರ ಕೋಣೆಯಲ್ಲಿ ವಿಶೇಷವಾಗಿ ತೆಂಗಿನಕಾಯಿ ಎಣ್ಣೆಯನ್ನು ಉಪಯೋಗ ಮಾಡಿಕೊಂಡು ಅಂದರೆ ದೀಪವನ್ನು ಬೆಳಗಿಸ್ಕೊಂಡು ದಿನನಿತ್ಯ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವನ್ನು ನಾವು ಪಡ್ಕೋಬೋದು ಅಂತಲೇ ಹೇಳ್ತೀನಿ. ವಿಶೇಷವಾಗಿ ಗಣೇಶನಿಗೆ ಕೊಬ್ಬರಿ ಎಣ್ಣೆ ದೀಪ ಅಂದರೆ ತುಂಬ ಒಳ್ಳೆಯದು. ಅದಕ್ಕಾಗಿ ಪ್ರತಿನಿತ್ಯ ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ದಿನನಿತ್ಯ ಯಾವ ಎಣ್ಣೆ ಉಪಯೋಗ ಮಾಡ್ತಿರಲ್ಲ ಅದನ್ನು ಉಪಯೋಗ ಮಾಡಿರಿ. ಅಥವಾ ನೀವು ಗಣೇಶನನ್ನು ಆರಾಧನೆ ಮಾಡೋರಾಗಿದ್ದರೆ ಎರಡು ಅಂದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಒಂದು ಟೈಮ್ ನೀವು ದಿವಸ ಹಚ್ಚುವಂಥ ದೀಪವನ್ನು ಹಚ್ಚಿರಿ. ಒಂದು ಸರ್ತಿ ಯಾಕಾದರೂ ನೀವು ತೆಂಗಿನ ಎಣ್ಣೆಯನ್ನು ಉಪಯೋಗ ಮಾಡಿಕೊಂಡು ನೀವು ದೀಪವನ್ನು ಬೆಳಗಿಸೋದ್ರಿಂದ ಗಣೇಶ ಸಂತುಷ್ಟನಾಗ್ತಾನೆ. ಗಣೇಶ ಸಂತುಷ್ಟನಾದರೆ ಅಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಕೂಡ ಇರ್ತದ ಅಂತಲೇ ಹೇಳ್ಬೋದು. ಯಾವುದೇ ವಿಘ್ನ ವಿನಾಶ ಏನೇನೂ ಮನೆಯಲ್ಲಿ ತೊಂದರೆ ಆಗೋದಿಲ್ಲ. ಮನೆ ಶಾಂತವಾಗಿ ದೀಪ ಹೆಂಗೆ ಬೆಳಗ್ತದನೋ ಅದೇ ರೀತಿ ಮನೆ ಕೂಡ ಬೆಳಗ್ತದ ಅಂತಲೇ ಹೇಳ್ಬೋದು. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಯಾವ ವಿಶೇಷ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದೇ ರೀತಿ ನನ್ನ ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕೂಡ ನನಗೆ ತಿಳಿಸ್ರಿ ಅಂತ ಹೇಳ್ತಾ, ಇನ್ನು ತುಪ್ಪದ ಬಗ್ಗೆ, ತುಪ್ಪದ ದೀಪದ ಬಗ್ಗೆ ಹೇಳಬೇಕು ಅಂದರೆ ವಿಶೇಷವಾಗಿ ಧಾರ್ಮಿಕ ಸಂಪ್ರದಾಯ ಶಾಸ್ತ್ರಗಳ ಪ್ರಕಾರ, ಧಾರ್ಮಿಕ ಗ್ರಂಥಗಳ ಪ್ರಕಾರ ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ಇದು ಮನೆಯ ಗಾಳಿಯನ್ನು ಶುದ್ಧೀಕರಿಸ್ತದ ಮತ್ತು ಗಾಳಿಯಲ್ಲಿರುವ ರೋಗಾಣುಗಳನ್ನು ನಾಶಪಡಿಸ್ತದ ಅಂತಲೇ ಹೇಳ್ಬೋದು. ಇದರ ಪರಿಮಳ ಮಾನಸಿಕ ಶಾಂತಿಯನ್ನು ನೀಡ್ತದ ಮತ್ತು ಖಿನ್ನತೆ ಏನಿರ್ತದಲ್ಲ ಅದನ್ನು ಹೋಗಲಾಡಿಸ್ತದ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೂ ಕೂಡ ತುಪ್ಪದ ದೀಪ ಒಳ್ಳೆಯದು ಅಂತ, ಅಂದರೆ ಗಾಳಿಯನ್ನು ಶುದ್ಧ ಮಾಡ್ತದ. ಹಾಗೆ ವಿಶೇಷವಾಗಿ ತುಪ್ಪದ ದೀಪವನ್ನು ಮಹಾಲಕ್ಷ್ಮಿಯ ಸಾನ್ನಿಧ್ಯದಲ್ಲಿ ಮಹಾಲಕ್ಷ್ಮಿಯನ್ನು ನೆನೆಸ್ಕೊಂಡು ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ಮಹಾಲಕ್ಷ್ಮಿ ಸಂತುಷ್ಟಳಾಗ್ತಾಳೆ ಅನ್ನುವಂತಹ ನಂಬಿಕೆ ಕೂಡ ಅದ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.